ನಮಸ್ತೆ ವೀಕ್ಷಕರೇ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರ ಒಕ್ಕಲಿಗರದ್ದು ಅಂತಲೇ ರಾಜಕೀಯದಲ್ಲಿ ಫೇಮಸ್. ಇಲ್ಲಿ ಒಕ್ಕಲಿಗರು ದೊಡ್ಡ ಸಂಖ್ಯೆಯಲ್ಲೇ ಇರೋದು ನಿಜ. ಆದ್ರೆ ಮುಸ್ಲಿಮರು ಕೂಡ ಗಣನೀಯ ಸಂಖ್ಯೆಯಲ್ಲೇ ಇದ್ದಾರೆ. ಆದ್ದರಿಂದಲೇ ಜಾಫರ್ ಶರೀಫ್ ಸಾಹೇಬ್ರು ಇಲ್ಲಿಂದ ಒಂದಲ್ಲ ಎರಡಲ್ಲ 7 ಬಾರಿ ಗೆದ್ದಿದ್ರು. ಹಾಗಂತ ಬರೀ ಮುಸ್ಲಿಮರು ಅಥವಾ ಒಕ್ಕಲಿಗರು ಮಾತ್ರ ಇಲ್ಲಿ ಗೆಲ್ಲಬಹುದು ಅನ್ನೋ ಸ್ಥಿತಿಯೇನೂ ಇಲ್ಲ. 2004ರಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದ ಕ್ರೈಸ್ತ ಸಮುದಾಯದ ಎಚ್.ಟಿ. ಸಾಂಗ್ಲಿಯಾನ ಈ ಕ್ಷೇತ್ರದಲ್ಲಿ ಗೆದ್ದು ಸಂಸದರಾಗಿದ್ರು. ಅದಾದ ನಂತರ ಡಿಬಿ ಚಂದ್ರೇಗೌಡರು 2 ಬಾರಿ ಹಾಗೂ ಸದಾನಂದ ಗೌಡರು 2 ಬಾರಿ ಗೆದ್ರು. ಹಿಂಗೆ ಒಕ್ಕಲಿಗರೇ ಈ ಕ್ಷೇತ್ರದಿಂದ ಸತತವಾಗಿ ಗೆಲ್ಲುತ್ತಿದ್ದಾರೆ. ಚಂದ್ರೇಗೌಡರು 2 ಬಾರಿ ಬಿಜೆಪಿಯಿಂದ ಸಂಸದರಾದ ನಂತರ ಸದಾನಂದ ಗೌಡರಿಗೆ ಕ್ಷೇತ್ರ ಬಿಟ್ಟುಕೊಟ್ರು. ಹೀಗೆ ಕಳೆದ 5 ಚುನಾವಣೆಗಳಿಂದ ಬಿಜೆಪಿ ಸತತವಾಗಿ ಗೆಲ್ತಾ ಬಂದಿದೆ. ಹೀಗಾಗಿಯೇ ಬಿಜೆಪಿ ಕಾರ್ಯಕರ್ತರು ಈ ಕ್ಷೇತ್ರ ಬಿಜೆಪಿ ಭದ್ರಕೋಟೆ ಅಂತಿದ್ದಾರೆ. ಆದ್ರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಅಂತ ಕೆಟ್ಟದಾಗೇನೂ ಇಲ್ಲ. ಇನ್ಫ್ಯಾಕ್ಟ್ ಕಳೆದ ಬಾರಿ ಸ್ಪರ್ಧೆ ಮಾಡಿದ ಕೃಷ್ಣ ಬೈರೇಗೌಡ ಒಳ್ಳೆ ಫೈಟೇ ಕೊಟ್ಟಿದ್ರು. ಕಳೆದ ಚುನಾವಣೆಯಲ್ಲಿ ಕೃಷ್ಣ ಬೈರೇಗೌಡ 6,76,982 ಮತಗಳನ್ನ ಪಡೆದಿದ್ರು. ಅಂದ್ರೆ ಸುಮಾರು 43%ಗೂ ಹೆಚ್ಚು ಮತ ಕೃಷ್ಣ ಬೈರೇಗೌಡಗೆ ಸಿಕ್ಕಿತ್ತು. ಇದಕ್ಕೆ ಜೆಡಿಎಸ್ ಸಪೋರ್ಟ್ ಸಿಕ್ಕಿದ್ದು ಸಹ ಒಂದು ಮುಖ್ಯ ಕಾರಣ. 2019ರಲ್ಲಿ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಕೃಷ್ಣ ಬೈರೇಗೌಡ ಪರ ದೇವೇಗೌಡ್ರೇ ಬಂದು ಪ್ರಚಾರ ಮಾಡಿದ್ರು. ಹೀಗಾಗಿ ಇತಿಹಾಸದಲ್ಲೇ ಯಾವುದೇ ಕಾಂಗ್ರೆಸ್ ಅಭ್ಯರ್ಥಿಯೂ ಸಹ ಪಡೆಯದಷ್ಟು ದೊಡ್ಡ ಪ್ರಮಾಣದ ಮತಗಳನ್ನ ಈ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡ ಪಡೆದಿದ್ರು. ಆದ್ರೂ ಸೋತ್ರು. ಇತಿಹಾಸ ನೋಡಿದ್ರೆ ಜಾರ್ಜ್ ಫರ್ನಾಂಡಿಸ್, ಜೀವರಾಜ್ ಆಳ್ವ, ನಾರಾಯಣ ಸ್ವಾಮಿ, ಜಾಫರ್ ಶರೀಫ್, ಸಾಂಗ್ಲಿಯಾನ, ಡಿಬಿ ಚಂದ್ರೇಗೌಡ ಹೀಗೆ ಹಲವು ಖ್ಯಾತನಾಮರು ಸ್ಪರ್ಧಿಸಿದ ಕ್ಷೇತ್ರವಿದು. ಹಲವು ಸಂದರ್ಭಗಳಲ್ಲಿ ಈ ಕ್ಷೇತ್ರ ದೇಶದ ಗಮನ ಸೆಳೆದಿದೆ. ಹಾಗೆ ಒಂದ್ ರೀತಿ ಕಾಸ್ಮೋಪಾಲಿಟನ್ ಕ್ಷೇತ್ರ ಇದು. ಎಲ್ಲಾ ಸಮುದಾಯದವರು, ಎಲ್ಲಾ ಭಾಷೆಯವರು, ಎಲ್ಲಾ ಜಿಲ್ಲೆ ರಾಜ್ಯಗಳವರು ನೆಲೆಸಿರೋ ವೈವಿಧ್ಯಮಯ ಕ್ಷೇತ್ರ ಇದು. ಆದ್ರೆ ಇತ್ತೀಚೆಗೆ ಹೆಂಗಾಗಿದೆ ಅಂದ್ರೆ, ಟಿಕೆಟ್ ವಿಷಯ ಬಂದ್ರೆ ಇದು ಒಕ್ಕಲಿಗರ ಕ್ಷೇತ್ರ, ಸೊ ಒಕ್ಕಲಿಗರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಹಾಗಾದ್ರೆ ಟಿಕೆಟ್ ಆಕಾಂಕ್ಷಿಗಳು ಯಾವ್ಯಾವ ಪಕ್ಷದಿಂದ ಯಾರ್ಯಾರು ಇದ್ದಾರೆ ಅಂತ ನೋಡೋಣ. ಈ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ ಪಕ್ಷಗಳಿಂದಲೂ ಆಕಾಂಕ್ಷಿಗಳ ದೊಡ್ಡ ದಂಡೆ ಟಿಕೆಟ್ಗಾಗಿ ಕಾದು ನಿಂತಿದೆ. ಬಿಜೆಪಿಯಿಂದ ಸ್ವತಃ ಸದಾನಂದ ಗೌಡರು ಮತ್ತೊಮ್ಮೆ ಟಿಕೆಟ್ ಸಿಗುತ್ತಾ ಅಂತ ಕಾಯ್ತಾ ಇದ್ದಾರೆ. ಸ್ವತಃ ಯಡಿಯೂರಪ್ಪನವರು ಸದಾನಂದ ಗೌಡರಿಗೆ ಟಿಕೆಟ್ ಭರವಸೆ ನೀಡಿದ್ದಾರೆ. ಆದರೆ ಬಿಜೆಪಿ ಹೈಕಮಾಂಡ್ ಯಡಿಯೂರಪ್ಪನವರ ಪ್ರಸ್ತಾವ ಒಪ್ಪುತ್ತಾ ಅನ್ನೋದು ಸದ್ಯಕ್ಕೆ ಯಕ್ಷಪ್ರಶ್ನೆ.
ಹಾಗೆ ಶೋಭಾ ಕರಂದ್ಲಾಜೆ ಅವರು ಈ ಬಾರಿ ಉಡುಪಿ ಚಿಕ್ಕಮಗಳೂರಿನಿಂದ ಸ್ಪರ್ಧೆ ಮಾಡಲ್ಲ, ಬದಲಾಗಿ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಬರ್ತಾರೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಯಾಕಂದ್ರೆ ಸಿಟಿ ರವಿ ಈ ಬಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ, ಹೀಗಾಗಿ ಶೋಭಾ ಇಲ್ಲಿಗೆ ಬರ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ. ಶೋಭಾ ಕರಂದ್ಲಾಜೆ ಅವರು 2008ರಲ್ಲಿ ಪ್ರತಿನಿಧಿಸಿದ್ದ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಈ ಚರ್ಚೆಗೆ ಪುಷ್ಟಿ ಸಿಕ್ಕಿದೆ. ಇನ್ನು ಈ ಬಾರಿ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರೋದ್ರಿಂದ ಅಲ್ಲಿ ಮೈಸೂರು ಲೋಕಸಭಾ ಕ್ಷೇತ್ರ ಜೆಡಿಎಸ್ ಪಾಲಿಗೆ ಬಿಟ್ಕೊಟ್ರೆ ಆಗ ಪ್ರತಾಪ್ ಸಿಂಹ ಇಲ್ಲಿಗೆ ಬರ್ಬೋದು ಅನ್ನೋ ಮಾತಿದೆ. ಹಾಗೆ ಮಂಡ್ಯ ಕ್ಷೇತ್ರ ಜೆಡಿಎಸ್ ಪಾಲಿಗೆ ಹೋದ್ರೆ ಸುಮಲತಾ ಅಂಬರೀಶ್ ಕೂಡ ಇಲ್ಲಿಗೆ ಬರ್ಬೋದು ಅನ್ನೋ ಚರ್ಚೆಯೂ ಇದೆ. ಇನ್ನು ಸಿಕ್ಕರೆ ನಾನು ಒಂದ್ ಕೈ ಯಾಕೆ ನೋಡಬಾರ್ದು ಅನ್ನೋ ಹಾಗೆ ಬಹಳಷ್ಟು ಜನರಿದ್ದಾರೆ. ಮಾಜಿ ಉಪಮೇಯರ್ ಹರೀಶ್, ನಂದೀಶ್ ರೆಡ್ಡಿ, ತಮ್ಮೇಶ್ ಗೌಡ, ನಾರಾಯಣ ಸ್ವಾಮಿ ಹೀಗೆ ಬಹಳಷ್ಟು ಜನ ಟಿಕೆಟ್ ಸಿಕ್ಕರೆ ನಿಲ್ತೀನಿ ಅಂತ ಇದ್ದಾರೆ. ಇತ್ತ ಕಾಂಗ್ರೆಸ್ ಪಕ್ಷದಿಂದ ಕಳೆದ ಬಾರಿ ಸ್ಪರ್ಧಿಸಿದ್ದ ಕೃಷ್ಣ ಬೈರೇಗೌಡರು ಈ ಬಾರಿ ಯಾವುದೇ ಕಾರಣಕ್ಕೂ ನಾನು ಕಂಟೆಸ್ಟ್ ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನು 2014ರಲ್ಲಿ ಸ್ಪರ್ಧೆ ಮಾಡಿದ್ದ ಸಿ ನಾರಾಯಣಸ್ವಾಮಿ ಈಗ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಇತ್ತೀಚೆಗೆ ಡಿಕೆ ರವಿ ಪತ್ನಿ ಕುಸುಮಾ ಹನುಮಂತರಾಯಪ್ಪ ಇಲ್ಲಿಂದ ಸ್ಪರ್ಧೆ ಮಾಡೋಕೆ ರೆಡಿ ಇದ್ದಾರೆ ಅನ್ನೋ ಚರ್ಚೆ ನಡೀತಾ ಇದೆ. ಡಿಕೆ ಸುರೇಶ್ ಈ ಕ್ಷೇತ್ರಕ್ಕೆ ಬಂದು ಕುಸುಮಾ ಅವರಿಗೆ ಬೆಂಗಳೂರು ಉತ್ತರ ಬಿಟ್ಕೊಡ್ಬಹುದು ಅನ್ನೋ ಚರ್ಚೆಯೂ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದ ಮಾಜಿ ಎಂಎಲ್ಸಿ ಹಾಗೂ ಮಾಜಿ ಚೀಫ್ ವಿಪ್ ನಾರಾಯಣಸ್ವಾಮಿ ಈ ಕ್ಷೇತ್ರದ ಟಿಕೆಟ್ ಪಡೆಯಲೇಬೇಕು ಅಂತ ಭಾರೀ ಲಾಬಿ ನಡೆಸಿದ್ದಾರೆ. ಮತ್ತೊಂದೆಡೆ ಪ್ರೊಫೆಸರ್ ರಾಜೀವ್ ಗೌಡ ಕೂಡ ಟಿಕೆಟ್ಗಾಗಿ ಟವೆಲ್ ಹಾಕಿದ್ದಾರೆ. ಯಶವಂತಪುರದ ಬಿಜೆಪಿ ಶಾಸಕ ಎಸ್ಟಿ ಸೋಮಶೇಖರ್ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದ್ರೆ ಈ ಕ್ಷೇತ್ರದ ಟಿಕೆಟ್ ಕೂಡ ಕೊಡ್ತೀವಿ ಅಂತ ಡಿಕೆಶಿ ಆಫರ್ ಕೊಟ್ಟಿದ್ದಾರಂತೆ. ಮಾಜಿ ಸಂಸದೆ ಚಿತ್ರನಟಿ ರಮ್ಯಾ ಹೆಸರು ಕೂಡ ಈ ಕ್ಷೇತ್ರದಲ್ಲೂ ಓಡಾಡ್ತಾ ಇದೆ. ಹೀಗೆ ಕಾಂಗ್ರೆಸ್ ಪಕ್ಷದಲ್ಲೂ ಈ ಕ್ಷೇತ್ರದ ಟಿಕೆಟ್ ವಿಷಯ ಬಂದಾಗ ಹಲವಾರು ಹೆಸರುಗಳಿವೆ. ಈ ಬಾರಿ ಜೆಡಿಎಸ್ ಸಪೋರ್ಟ್ ಕೂಡ ಬಿಜೆಪಿಗೆ ಇರೋದ್ರಿಂದ ಹಾಗೂ ಬಿಜೆಪಿ ಸಂಘಟನೆಯು ಇಲ್ಲಿ ಸ್ಟ್ರಾಂಗ್ ಆಗಿರೋದ್ರಿಂದ ಬಿಜೆಪಿಯಿಂದ ಒಕ್ಕಲಿಗರಿಗೆ ಟಿಕೆಟ್ ಕೊಟ್ರೆ ಪ್ರಬಲ ಪೈಪೋಟಿ ಗ್ಯಾರಂಟಿ. ಕಾಂಗ್ರೆಸ್ ಪರಿಸ್ಥಿತಿ ಹೇಗಿದೆ ಅಂದ್ರೆ ಈಗ ಅಧಿಕಾರದಲ್ಲಿ ಇರೋದು ಪ್ಲಸ್ ಪಾಯಿಂಟ್, ಜೊತೆಗೆ ಪ್ರಬಲ ಒಕ್ಕಲಿಗ ಅಭ್ಯರ್ಥಿಗೆ ಟಿಕೆಟ್ ಕೊಟ್ರೆ ಮುಸ್ಲಿಂ ಮತದಾರರ ಬೆಂಬಲ ಸಿಗೋದ್ರಿಂದ ಅವರು ಸ್ಟ್ರಾಂಗ್ ಫೈಟ್ ಕೊಡೋದು ಪಕ್ಕಾ. ಈ ಕ್ಷೇತ್ರದ ಚುನಾವಣೆ ಯಾರಿಗೂ ಒನ್ ಸೈಡೆಡ್ ಮ್ಯಾಚ್ ಅಲ್ಲ, ಫೈಟ್ ಆಗೇ ಆಗತ್ತೆ. ಅಂತಿಮವಾಗಿ ಗೆಲ್ಲೋದ್ಯಾರು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡ್ತಾ ಇಲ್ಲ ಅಂದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.